ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರ ಸಿದ್ಧವಂದ್ಯಂ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಷ್ಣು ಸಹಸ್ರನಾಮ ಸ್ತೋತ್ರದ 105ನೆಯ ಶ್ಲೋಕದ ಚಿಂತನೆಯನ್ನು ಇವತ್ತು ಮಾಡೋಣ. ಯಜ್ಞಭೃದ್ಯಜ್ಞ ಕೃದ್ಯಜ್ಞೀ ಯಜ್ಞಭುಗ್ಯಜ್ಞ ಸಾಧನಃ ಯಜ್ಞಾಂತಕೃದ್ಯಜ್ಞಗುಹ್ಯಂ ಅನ್ನಮನ್ನಾದ ಏವ ಚ. ಭಗವಂತ ಯಜ್ಞಭೃತ್ ಅಂತ ಅನ್ನಿಸಿಕೊಳ್ಳುತ್ತಾನೆ. ಯಜ್ಞಂ ಬಿಭರ್ತಿ ಇತಿ ಯಜ್ಞಭೃತ್. ಯಜ್ಞವನ್ನ ಧಾರಣ ಮಾಡುವಂತಹ ಭಗವಂತ ಯಜ್ಞಭೃತ್ ಅಂತ ಅನ್ನಿಸಿಕೊಳ್ಳುತ್ತಾನೆ. ಯಜ್ಞ, ಆ ಯಜ್ಞದ ಪಾಲಕನಾದಂತಹ ದೇವತೆ ಇಂದ್ರ ಮತ್ತು ಇಂದ್ರಪುತ್ರನಾದಂತಹ ಜಯಂತ, ಈ ಯಜ್ಞ ಪಾಲಕರಾದ ದೇವತೆಗಳನ್ನು ತಾನೇ ಧಾರಣ ಮಾಡಿ ಅವರಿಗೆ ಶಕ್ತಿಯನ್ನು ನೀಡಿ ಆ ಯಜ್ಞ ಸಫಲವಾಗುವಂತೆ ಮಾಡುವ ಭಗವಂತನನ್ನು ಯಜ್ಞಭೃತ್ ಅಂತ ಕರೀತಾರೆ. ನಾವು ಮಾಡುವ ಸಕಲ ಯಜ್ಞಗಳಲ್ಲಿ ತಾನೇ ಸ್ವತಃ ಇದ್ದು ಆ ಯಜ್ಞವನ್ನು ನಮ್ಮಿಂದ ಮಾಡಿಸುವವನು, ಅದರ ಸಕಲ ಸಾಧನವನ್ನು ನಮ್ಮಿಂದ ಮಾಡಿಸಿ ನಮಗೆ ಪುಣ್ಯವನ್ನು ಕೊಡುವ ಸ್ವಾಮಿ ಆ ಭಗವಂತನಾದ್ದರಿಂದ ಯಜ್ಞಂ ಕರೋತೀತಿ ಯಜ್ಞಕೃತ್. ನಾವು ಬೇರೆ ಬೇರೆ ತರಹದ ಯಜ್ಞಗಳನ್ನು ಮಾಡಬಹುದು. ತುಂಬ ದೊಡ್ಡದಾದ ವಾಜಪೇಯಿ ಯಜ್ಞ, ಇನ್ನೂ ಭಾರಿಯಾದಂತಹ ಯಜ್ಞಗಳ ವಿಚಾರಗಳನ್ನು ನಾವು ಕೇಳಿದ್ದೇವೆ, ಅಶ್ವಮೇಧಾದಿ ಯಾಗಗಳು. ಅಂತಹ ಯಜ್ಞಗಳನ್ನು ಮತ್ತು ನಾವು ನಮ್ಮ ಮನೆಯಲ್ಲಿ ಮಾಡುವಂತಹ ಬೇರೆ ಬೇರೆ ಹೋಮಗಳು, ನಿತ್ಯದಲ್ಲಿ ಮಾಡಲೇಬೇಕಾದಂತಹ ವೈಶ್ವದೇವ ಯಜ್ಞ, ಊಟ ಇದೊಂದು ಯಜ್ಞ, ಜ್ಞಾನ ಕಾರ್ಯ ಇದೊಂದು ಯಜ್ಞ, ನಮ್ಮ ತಪಸ್ಸು ಇದೊಂದು ಯಜ್ಞ, ದಾನ ಇದೊಂದು ಯಜ್ಞ. ಹೀಗೆ ಗೀತೆಯಲ್ಲಿ ಹೇಳಿದ ಎಲ್ಲ ಪ್ರಕಾರದ ಯಜ್ಞಗಳು, ಯಜ್ಞಯಾಗಾದಿಗಳಲ್ಲಿ ತುಂಬ ಗರಿಷ್ಠ ಮಟ್ಟವಾದಂತಹ ಅಶ್ವಮೇಧಾದಿ ಯಾಗಗಳು, ಇವೆಲ್ಲವುಗಳನ್ನು ಮಾಡುತ್ತಾರೆ, ಮಾಡುತ್ತೇವೆ ಅಂತಂದರೆ ಅದನ್ನು ನಮ್ಮಲ್ಲಿ ನಿಂತು ಮಾಡಿಸುವ ಸ್ವಾಮಿ ಅದು ಪರಮಾತ್ಮ. ಅವನ ಸಂಕಲ್ಪವಿದ್ದರೆ ಆ ಯಜ್ಞಯಾಗಗಳು ನಡೀತವೆ. ಅಂತಹ ಸಕಲ ಯಜ್ಞಯಾಗಗಳನ್ನು ಆ ಯಜ್ಞಕರ್ತೃವಿನ ಅಂತರ್ಯಾಮಿಯಾಗಿ ಇದ್ದು ನಿಜವಾಗಿ ಮಾಡುವವನು, ಮಾಡಿಸುವವನು ಅದು ಭಗವಂತನಾದ್ದರಿಂದ ಅವನನ್ನು ಯಜ್ಞಕೃತ್ ಅಂತ ಕರೀತಾರೆ. ಯಜ್ಞಭೃತ್ ಮತ್ತು ಯಜ್ಞಕೃತ್ ಇದು ಭಗವಂತನ ಹೆಸರು. ಯಜ್ಞಿ ಸ್ವಯಂ ಯಜ್ಞವನ್ನ ಉಳ್ಳವನು, ತಾನೇ ಯಜ್ಞನಾಮಕನಾಗಿ ಇರುವವನು, ಆ ಯಜ್ಞಗಳ ಸ್ವಾಮಿಯಾಗಿ ಅದರ ಹೊಣೆಗಾರಿಕೆಯನ್ನು ತಾನೇ ತೆಗೆದುಕೊಳ್ಳುವವನು. ಒಂದೊಂದು ಒಂದೊಂದು ಯಜ್ಞದ ಕ್ರಿಯೆಯಲ್ಲಿ ಪರಿಪೂರ್ಣವಾಗಿ ಇದ್ದು ಅದರ ನಿರ್ವಹಣೆಯನ್ನು ಮಾಡುವ, ತನ್ನ ಭಕ್ತರಿಗೆ ಯಜ್ಞದ ಸಾಫಲ್ಯವನ್ನು ನೀಡುವ ಸ್ವಾಮಿ ಆ ಯಜ್ಞವನ್ನು ಉಳ್ಳವನು. ಯಜ್ಞ ಅಸ್ಯ ಅಸ್ತೀತಿ ಯಜ್ಞೀ, ಅದು ಭಗವಂತ. ಯಜ್ಞಭುಕ್, ಯಜ್ಞಂ ಭುಂಕ್ತೆ ಇತಿ ಯಜ್ಞಭುಕ್, ಯಜ್ಞಂ ಭೋಜಯತಿ ಇತಿ ಯಜ್ಞಭುಕ್. ಆ ಯಜ್ಞವನ್ನ, ಆ ಯಜ್ಞದಲ್ಲಿ ಕೊಡಲ್ಪಡುವ ಆಹುತಿಯನ್ನ ತಾನೇ ಗೀತೆಯಲ್ಲಿ ತಿಳಿಸಿದಂತೆ ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ನತು ಮಾಂ ಅಭಿಜಾನಂತಿ ತತ್ವೇ. ಭಗವಂತ ಸ್ವತಃ ತಾನೇ ಹೇಳುತ್ತಾನೆ ಗೀತೆಯಲ್ಲಿ, ಸಕಲ ಯಜ್ಞಗಳ ಆಹುತಿಗಳನ್ನು ಸ್ವೀಕರಿಸುವ ಸ್ವಾಮಿ ನಾನೇ. ಇದನ್ನು ಸ್ವತಃ ಕೃಷ್ಣ ಹೇಳುತ್ತಾನೆ, ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತ ಚ ಪ್ರಭುರೇವ ಚ ನತು ಮಾಂ ಅಭಿಜಾನಂತಿ ತತ್ವೇ ನಾತಶ್ಚ್ಯವಂತಿ ತೇ. ಸಕಲ ಯಜ್ಞಗಳ ಭೋಕ್ತೃ ನಾನೇ, ಅದರ ಒಡೆಯ ನಾನೇ, ಅಲ್ಲಿ ಇರುವ ಎಲ್ಲ ದೇವತೆಗಳ ಅಂತರ್ಯಾಮಿಯಾಗಿ ನಾನೇ ಆ ಆಹುತಿಗಳನ್ನು ಸ್ವೀಕಾರ ಮಾಡುವವನು. ಇದನ್ನು ಯಥಾರ್ಥವಾಗಿ ತಿಳಿ ಎನ್ನುವ ಸಂದೇಶವನ್ನು ನಾವು ಗೀತೆಯಲ್ಲಿ ಕೃಷ್ಣ ಪರಮಾತ್ಮನಿಂದ ತಿಳಿದುಕೊಳ್ಳುತ್ತೇವೆ. ಅಂತಹ ಯಜ್ಞ ಭುಕ್ ಅದು ಭಗವಂತ.
ಯಜ್ಞ ಭೋಕ್ತಾರ ಅದು ಭಗವಂತ. ಸಕಲ ಯಜ್ಞಗಳ ಫಲವನ್ನು ನೀಡುವವನೂ ಪರಮಾತ್ಮನೇ. ಹೀಗೆ ಯಜ್ಞಭುಕ್ ಅದು ಭಗವಂತ. ಯಜ್ಞ ಸಾಧನ, ಯಜ್ಞವನ್ನು ಮಾಡುವಾಗ ನಮಗೆ ಬೇಕಾಗುವ ಸಕಲ ಸಾಧನಗಳು, ಸುಕ್ ಸ್ರುವ ಮುಂತಾದ ಏನು ಯಜ್ಞ ಸಾಧನಗಳಿವೆಯೋ ಆ ಎಲ್ಲ ಯಜ್ಞ ಸಾಧನಗಳಿಗೆ ಒಂದು ಶಕ್ತಿಯನ್ನು ನೀಡಿ ಆ ಸಾಧನಗಳು ಯಜ್ಞಕ್ಕೆ ಉಪಯುಕ್ತವಾಗುವಂತೆ ಅವುಗಳನ್ನು ಆ ರೀತಿಯಾದ ಮಂತ್ರಾತ್ಮಕವಾಗಿ ಸಿದ್ಧಿಯನ್ನು ಆ ಸಾಧನಗಳಿಗೆ ನೀಡುವಂತಹದ್ದು ಅದು ಭಗವಂತ. ಹೀಗಾಗಿ ಯಜ್ಞ ಸಾಧನ ಆ ಸುಖ ಮತ್ತು ಸ್ರವ ಮುಂತಾದವುಗಳಲ್ಲಿ ಇರುವಂತಹ ಭಗವಂತ ಅವನು ಯಜ್ಞ ಸಾಧನ ಅಂತ ಅನ್ನಿಸಿಕೊಳ್ಳುತ್ತಾನೆ. ಯಜ್ಞಾಂತಕೃತ್, ಯಜ್ಞವನ್ನ ಅಂತ ಕೊನೆಗೊಳಿಸಲಿಕ್ಕೆ ಬಂದಂಥವರು ಯಾರು? ಸುಬಾಹು ಮತ್ತು ಮಾರೀಚರೆಂಬುವಂತಹ ರಾಕ್ಷಸರು. ರಾಮಾಯಣದ ತಾಟಕಾ ಸಂಹಾರದ ಸಂದರ್ಭದಲ್ಲಿ ನಾವು ಕೇಳುತ್ತೇವಲ್ಲ, ವಿಶ್ವಾಮಿತ್ರರು ಲೋಕ ಕಲ್ಯಾಣಾರ್ಥವಾಗಿ ಮಾಡುತ್ತಾ ಇದ್ದಂತಹ ಯಾಗವನ್ನ ತಡೆಯಲಿಕ್ಕೆ, ಅದಕ್ಕೆ ತೊಂದರೆ ಕೊಡುವುದಕ್ಕೆ ಸುಬಾಹು ಮತ್ತು ಮಾರೀಚ ಎಂಬುವ ರಾಕ್ಷಸರು ನಿತ್ಯದಲ್ಲಿ ಬರ್ತಾ ಇದ್ರು. ಅವರ ಉಪಟಳವನ್ನ ತಡೆದು ಅವರ ಆ ಕಾರ್ಯವನ್ನ ನಿಲ್ಲಿಸಲಿಕ್ಕೆ ವಿಶ್ವಾಮಿತ್ರರು ಕರೆತಂದದ್ದು ಮರ್ಯಾದಾ ಪುರುಷೋತ್ತಮನಾದಂತಹ ರಾಮಚಂದ್ರ ಪ್ರಭುವನ್ನ ಮತ್ತು ಲಕ್ಷ್ಮಣನನ್ನ. ಹಾಗೆ ಯಜ್ಞವನ್ನ ನಾಶ ಮಾಡಬೇಕು, ಅಂತಗೊಳಿಸಬೇಕು ಅನ್ನುವ ಕೆಟ್ಟ ಹಂಬಲ ಇರುವ ರಾಕ್ಷಸೀಯ ಪ್ರವೃತ್ತಿಗಳಿಗೆ ಸುಬಾಹುವಂತಹ ರಾಕ್ಷಸರನ್ನ, ಮಾರೀಚನಂತಹ ರಾಕ್ಷಸರನ್ನ ಕೃಣೋತೀತಿ ಕೃತ್, ಅವರನ್ನ ಸಂಹರಿಸುವವನು, ಅವರ ನಾಶಕ್ಕೆ ಕಾರಣನಾಗುವ ಭಗವಂತ ರಾಮ ಯಜ್ಞಾಂತಕೃತ್ ಅಂತ ಅನ್ನಿಸಿಕೊಳ್ಳುತ್ತಾನೆ. ಇದು ಒಂದರ್ಥ. ಇನ್ನೊಂದು ಯಜ್ಞಾಂತಕೃತ್, ನಿಜವಾಗಿ ಯಜ್ಞ ಅದು ಸಮಾಪನಗೊಳ್ಳುವಂತಹದ್ದು ಭಗವಂತನ ಪೂಜೆಯಿಂದ, ಭಗವಂತನಿಗೆ ಅಲ್ಲಿ ನಾವು ಮಾಡಿದಂತಹ ಕಾರ್ಯವನ್ನು ಸಮರ್ಪಣೆ ಮಾಡೋಣದರಿಂದ. ಹೀಗಾಗಿ ಆ ಯಜ್ಞವನ್ನು ಕೊನೆಗೊಳಿಸುವುದು ಅದು ಭಗವಂತನೇ, ಅವನ ಪ್ರಾರ್ಥನೆಯೇ ಕೊನೆಯಲ್ಲಿ ಆ ಯಜ್ಞ ಸಮರ್ಪಣಗೊಳ್ಳುತ್ತದೆ. ಅದರಿಂದಲೇನೆ ನಾವು ಮಾಡುವಂತಹ ಈ ಜ್ಞಾನಯಜ್ಞ ಇದು ಸಮಾಪ್ತಿಗೊಳ್ಳುವುದು. ಇನ್ನು ಎರಡು ಶ್ಲೋಕಗಳಿವೆ. ಇದರ ಸಮಾಪ್ತಿ ಅದು ಭಗವಂತನಿಗೆ ನಾವು ಅದನ್ನು ಸಮರ್ಪಣೆ ಮಾಡೋದೇ ಇದರ ಮಂಗಳ. ಹೀಗಾಗಿ ಯಜ್ಞಾಂತಕೃತ ಜ್ಞಾನಯಜ್ಞ, ದಾನಯಜ್ಞ, ತಪೋಯಜ್ಞ, ವೈಶ್ವಾನರ ಯಜ್ಞ, ಇಂತಹ ಸಕಲ ವಿಧವಾದ ಯಜ್ಞಗಳು ಸಮರ್ಪಣಗೊಳ್ಳೋದು ಅಲ್ಲಿ ಕೊನೆಯಲ್ಲಿ ಕೃಷ್ಣಾರ್ಪಣ ಅನ್ನೋದರಿಂದ. ಹೀಗಾಗಿ ಯಜ್ಞ ಅಂತ ಕೃತ ಅದು ಭಗವಂತ. ಯಜ್ಞಗುಹ್ಯಂ, ಯಜ್ಞದಲ್ಲಿ ಗುಹ್ಯವಾಗಿ ನಿಗೂಢವಾಗಿ ತುಂಬಿರುವ ಸ್ವಾಮಿ ಅದು ಪರಮಾತ್ಮ. ಆದ್ದರಿಂದ ಯಜ್ಞಗುಹ್ಯಂ. ಅನ್ನಂ, ಪರಮಾತ್ಮ ಅನ್ನ ಅಂತ ಅನ್ನಿಸಿಕೊಳ್ಳುತ್ತಾನೆ. ಅನ್ನ ಅಂದರೆ ಏನು? ತಿನ್ನುವ ವಸ್ತು. ಯಾವುದನ್ನು ನಾವು ತಿಂತೇವೋ ಅದೆಲ್ಲವೂ ಅನ್ನ. ಈ ಇಡೀ ಜಗತ್ತು ಯಾರ ಪಾಲಿಗೆ ಅನ್ನವೋ ಅಂತಹ ಭಗವಂತ ಅನ್ನ. ಜಗತ್ತಿನಲ್ಲಿ ತುಂಬಿರುವ ಸಮಸ್ತ ವಸ್ತುಗಳ ಒಳಗೆ ಒಂದು ಚೈತನ್ಯ ಶಕ್ತಿ ತುಂಬಿದೆಯಲ್ಲ, ಅದು ಅನ್ನ. ಈ ಜಗತ್ತು ಯಾರನ್ನ ಆಶ್ರಯಿಸಿ ಬದುಕಿಕೊಂಡಿದೆ, ಈ ಜಗತ್ತಿಗೆ ಅನ್ನವನ್ನ ನೀಡುವ ಸ್ವಾಮಿ ಯಾರು? ಆ ಭಗವಂತ ಅನ್ನ. ವೇದ ಹೇಳುತ್ತದಲ್ಲ, ಅಹಮನ್ನಮಹಮನ್ನಮಹಮನ್ನಂ ಅಹಮನ್ನಾದೋ ಅಹಮನ್ನಾದೋ ಅಹಮನ್ನಾದಃ. ಭಗವಂತ ನಾನೇ ಅನ್ನ, ನಾನೇ ಅನ್ನಾದ ಅಂತ ಈ ಜಗತ್ತಿನ ಅನ್ನ ನಾನೇ, ಅನ್ನದ ಅಭಿಮಾನಿಯಾದ ಬ್ರಹ್ಮದೇವರಲ್ಲಿ ಇರುವ ಅನ್ನ ನಾನೇ ಅಂತ ಸ್ವತಃ ವೇದದಲ್ಲಿ ಹೇಳಿದ್ದು. ಆ ವೇದ ನಾವು ತೈತ್ತರೀಯ ಉಪನಿಷತ್ತಿನಲ್ಲಿ ಕೇಳುತ್ತೇವೆ. ಹೀಗಾಗಿ ಜಗತ್ತಿನ ಅನ್ನ ಅದು ಭಗವಂತ, ಭೋಜ್ಯ ಅದು ಭಗವಂತ, ಎಲ್ಲರೂ ಆಶ್ರಯಿಸಿಕೊಂಡು ಇರುವುದು ಆ ಭಗವಂತನನ್ನಾದ್ದರಿಂದ ಅವನು ಅನ್ನಂ. ಅನ್ನಾದಹ, ಅನ್ನಂ ಅತ್ತಿ ಇತಿ ಅನ್ನಾದಹ. ಸರ್ವಭೋಜ್ಯವನ್ನ ಅವರ ಆಯಾ ಜೀವಿಗಳ ಅಂತರ್ಯಾಮಿಯಾಗಿದ್ದು ಅದರ ಭೋಗವನ್ನು ಮಾಡುವವನು ಆ ಭಗವಂತ, ಅವನು ಅನ್ನಾದ. ಎಲ್ಲರಿಗೆ ಅನ್ನವನ್ನು ಕೊಡುವವನು, ಎಲ್ಲರೊಳಗಿದ್ದು ಅನ್ನವನ್ನು ಭೋಗಿಸುವವನು, ಹೆಚ್ಚೇನು ಚತುರ್ಮುಖ ಬ್ರಹ್ಮದೇವರ ಒಳಗಡೆ ಇದ್ದು ಪ್ರಳಯದಲ್ಲಿ ಆ ಸ್ವತಃ ಚತುರ್ಮುಖ ಬ್ರಹ್ಮದೇವರನ್ನು ತನ್ನ ಅನ್ನವಾಗಿಸಿಕೊಂಡು ಭೋಗಿಸುವವನು ಅದು ಭಗವಂತ. ಹೀಗಾಗಿ ಈ ಅನ್ನವೂ ಅವನೇ, ಅದರ ಭೋಗವೂ ಅವನದ್ದೇ. ಇದು ವಿಶೇಷ, ಇದು ಭಗವದ್ವಿಚಾರಕವಾಗಿ ನಡೆಯುವಂತಹದ್ದು. ಅನ್ನವೂ ಅವನೇ, ಅದರ ಭೋಗವೂ ಅವನೇ. ಆದ್ದರಿಂದ ಅನ್ನಂ ಅನ್ನಾದಹ. ಕೃಷ್ಣಾವತಾರದ ಪ್ರಸಂಗದಲ್ಲಿಯೂ ಕೂಡ ನಾವು ಕೇಳುತ್ತೇವಲ್ಲ, ದ್ವಿಜಪತ್ನ್ಯರ್ಪಿತ ಮತ್ಸಿ ವಿಭೋನ್ನಂ ಆ ದ್ವಿಜರ ವಿಪ್ರರ ಹೆಂಡತಿಯರು ನೀಡುವಂತಹ ಅನ್ನವನ್ನು ತಾನೇ ಸ್ವೀಕಾರ ಮಾಡುತ್ತಾನೆ. ಅಲ್ಲಿ ಅನ್ನವೂ ಅವನೇ, ಅದನ್ನು ನೀಡಿದವನೂ ಅವನೇ, ಅದರ ಭೋಗ ಮಾಡುವವನೂ ಅವನೇ. ಹೀಗಾಗಿ ಅನ್ನ ಮತ್ತು ಅನ್ನಾದ ಈ ಎರಡೂ ಕೂಡ ಅದು ಭಗವಂತನೇ ಅನ್ನುವ ಸಂದೇಶವನ್ನು ಅನ್ನಮನ್ನಾದಹ, ಅನ್ನಂ ಅನ್ನಾದಹ ಅನ್ನುವ ಈ ಎರಡು ಭಗವಂತನ ನಾಮಗಳು ತಿಳಿಸಿಕೊಡುತ್ತದೆ. ಇಂತಹ ಈ ಎಲ್ಲ ನಾಮಗಳಿಂದ ಸ್ತುತ್ಯನಾದ ಪರಮಾತ್ಮ ನಮ್ಮ ಈ ಒಂದು ಚಿಕ್ಕದಾದ ಜ್ಞಾನ ಯಜ್ಞಕ್ಕೆ ರಕ್ಷಣೆಯನ್ನು ಇತ್ತು ಕಾಪಾಡಿದವನು ಪರಮಾತ್ಮ. ಅವನು ನಮ್ಮನ್ನು ರಕ್ಷಣೆ ಮಾಡಲಿ ಸದಾಕಾಲ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಆ ಭಗವಂತನಿಗೆ ಸಕಲವನ್ನು ಸಮರ್ಪಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.